ನೋಡಿ, ನಾವು ಈಗ ಅಮರನಾಥ್ಗೆ ಎರಡು ರೂಟಿಂದ ಹೋಗ್ಬೋದು. ಒಂದು ಪಹಲ್ಗಾಮ್ ರೂಟು, ಒಂದು ಬಾಲ್ತಾಲ್ ರೂಟು. ಈ ಬಾಲ್ತಾಲ್ ರೂಟ್ಗೆ ಹೋಗ್ಬೇಕು ಅಂತಂದರೆ ಇದು ನೋಡಿ, ಇದು ಬಂದು ಬೇಸ್ ಕ್ಯಾಂಪು. ಇದು ಬಾಲ್ತಾಲ್ ಬೇಸ್ ಕ್ಯಾಂಪು. ಇಲ್ಲಿ ಏನಾಗ್ತದೆ ಅಂತಂದರೆ, ಇಲ್ಲಿ ಬರೋವಂಥ ನಾವು ರಿಜಿಸ್ಟ್ರೇಷನ್ ಮಾಡಿಸಿರ್ತೀವಲ್ಲ, ಅವ್ರು ರಿಜಿಸ್ಟ್ರೇಷನ್ ಚೆಕ್ ಮಾಡ್ತಾರೆ, ಮೆಡಿಕಲ್ ಟೆಸ್ಟ್ ಮಾಡಿಸ್ತಾರೆ. ಇಲ್ಲಿ ಏನಾರ ಫಿಟ್ ಇಲ್ಲ ಅಂದರೆ ಇಲ್ಲೇ ರಿಜೆಕ್ಟ್ ಮಾಡ್ತಾರೆ. ಆಗ ಇಲ್ಲಿಂದ ನಾವು 14 ಕಿಲೋಮೀಟ್ರು ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು, ಇಲ್ಲ ಕುದುರೆಲಿ ಹೋಗಬೇಕು, ಇಲ್ಲ ಡೋಲಿಲಿ ಹೋಗಬೇಕು. ಈಗ ಈ ಪ್ರತಿ ವರ್ಷ ಎಲೆಕ್ಟ್ರಿಕ್ ಹೆಲಿಕಾಪ್ಟರ್ ಇರ್ತಿತ್ತು, ಈ ವರ್ಷ ಹೆಲಿಕಾಪ್ಟರ್ ಇಲ್ಲ. ಹಂಗಾಗಿ ನಾವು ಕುದುರೆ ಇಲ್ಲ ನಡ್ಕೊಂಡು ಹೋಗ್ಬೇಕು.
ಗಾಡಿ ನಿಂತಿದೆ ನೋಡಿ, ಗಾಡಿ ನಿಂತ.
ನೋಡಿ, ಇದು ಬೇಸ್ ಕ್ಯಾಂಪ್, ಇದು ಎಲ್ಲ ಟೆಂಟ್ಗಳು.
ಗಾಡಿ
VIP गाड़ी है।
वो रास्ता जम जाता बोल।
उधर भी गाड़ी जाती।
ನೋಡಿ, ಇದು ವೆದರ್ ಹೆಂಗಿದೆ ಅಂದರೆ, ನೋಡಿ, ಇದು ಬೆಟ್ಟಗಳೆಲ್ಲ ನೋಡಿ, ಹಿಂಗೆ ಮೋಡ ಮುಚ್ಕೊಂಡ್ಬಿಟ್ಟಿದೆ.
लेकिन ओनली VIP। अभी भी जाता। VIP।
ಮೋಡಕ್ಕೆ ಜಾಯಿಂಟ್ ಆಗ್ಬಿಟ್ಟಿದೆ ನೋಡಿ ಬೆಟ್ಟ.
Base camp, this is base camp for
ಇದು ಭಾರತದ ಸ್ವಿಟ್ಜರ್ಲ್ಯಾಂಡ್.
Leh Ladakh.
ಅದಕ್ಕೆ ಹೇಳೋದು ಇದಕ್ಕೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ.
ಲೇ ಲಡಾಖ್ ಹೋಗೋ ರಸ್ತೆ ಇದು.
कहाँ पे चढ़ गए हो?